ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಇನ್ನೂ ಚೆನ್ನಾಗಿ ಮುಂದೆ ಬರ್ತಾರೆ. ಯಾಕೆಂದ್ರೆ ಒಂದು ಟೈಮ್ ಫಿಕ್ಸ್ ಮಾಡಿದ್ರೆ ಈ ಕಡೆ ನಾಟಕಕ್ಕೆ ಹೋಗ್ಬೇಕು, ಈ ಕಡೆ ಓದಬೇಕು ಅನ್ನೋ ಒಂದು ತುಡಿತಾ ಇರುತ್ತೆ. ಹೆಂಗೆ ಕುದುರೆ ಕಟ್ಟಾಕಿ ಬಿಟ್ರೆ ಚಂಗಂತ ಓಡುತ್ತೋ, ಮಕ್ಕಳಿಗೂ ಅಷ್ಟೇ ಬೇರೆ ಬೇರೆ ಆಕ್ಟಿವಿಟೀಸ್, ಸ್ಪೋರ್ಟ್ಸ್ ಇರ್ಬೋದು, ನಾಟಕ ಇರ್ಬೋದು, ಈ ತರದನ್ನೆಲ್ಲ ನಾವು ಅವ್ರನ್ನ ಇನ್ವಾಲ್ವ್ ಮಾಡಿದ್ರೆ ಅಕಾಡೆಮಿಕಲಿನೂ ಚೆನ್ನಾಗಿ ಬರ್ತಾರೆ, ಓದೋದ್ರಲ್ಲೂ ಮುಂದೆ ಇರ್ತಾರೆ ಅಂತ ನನ್ನ ಒಂದು ಆಶಯ. ಈ ಸಂಚಲನಕ್ಕೆ ನಾನು ತುಂಬಾ ಹಳಬ್ಳು ಅಲ್ಲದೆ ಇದ್ರು ಹಿರಿಯರಿದ್ದೀನಷ್ಟೇ. ಸರ್ ತುಂಬಾ ಚಿಕ್ಕ ವಯಸ್ಸಲ್ಲಿ ಜೈಲಲ್ಲಿ ಕೈದಿಗಳು ಕಲಿಸಿದ್ದಾರೆ ಅಂದ್ರೆ ಮಕ್ಕಳು ಕಲಿಸ್ತಾ ಇರ್ತಾರ, ಕಲಿಸ್ತಾರೆ. ಯಾಕೆಂದ್ರೆ ಅವ್ರ ಕೈದಿಗಳ ಮನಸ್ಥಿತಿ ಹೆಂಗೆಂಗೋ ಇರುತ್ತೆ, ಅಂತವ್ರನ್ನ ಒಂದು ಕೂರಿಸಿ ಅದು ಬಸವಣ್ಣ ಅವ್ರದ್ದು ನಾಟಕ ಅದು, ಹಾ, ಒಳ್ಳೆ ದಂಡ ಅಂತ ಹೇಳಿ ತುಂಬಾ ಚೆನ್ನಾಗಿ ಬಂತು. ಅದು ಕಲಾಮಂದಿರದಲ್ಲೇ ಆಗಿದ್ದು. ಹಾಗಾಗಿ ನಿಮ್ಮ ಈ ನಾಟಕಗಳು ಒಂಥರ ಮುಂದೆ ಬರಬೇಕು, ಒಂದು ಇಂಟ್ರೆಸ್ಟ್ ಬರಬೇಕು ಅಂದ್ರೆ ನಮ್ಮ ಪತ್ರಕರ್ತರದ್ದು ಪಾತ್ರ ತುಂಬಾ ಇರುತ್ತೆ. ಯಾಕಂದ್ರೆ ಪೇಪರ್ ತಿರ್ಗಿ ಹಾಕುವಾಗ ಏನೋ ಒಂದು ಒಳ್ಳೆ ಮಾತಿದ್ರೆ ಹೌದಲ್ವಾ ನಾವು ನೋಡ್ಬೋದು ಅನ್ನೋ ಒಂದು ಆಸಕ್ತಿ ಹಿರಿಯರು ಬೆಳೆಸ್ಕೊಂಡು ಮಕ್ಕಳನ್ನ ಹಾಗೆ ಅವ್ರಿಗೂ ಇನ್ವಾಲ್ವ್ ಆಗ್ಬೋದು. ಅದು ಹೇಳಕ್ ಬರಲ್ಲ. ಇದೆಲ್ಲದಕ್ಕೂ ಮೂಲ ನಿಮ್ಮ ಸಪೋರ್ಟ್ ಅಂತೂ ಯಾವುದೇ ಒಂದು ಕಾರ್ಯಕ್ರಮಗಳಿಗೂ ಬೇಕು. ಹಾಗಾಗಿ ನಿಮ್ಮೆಲ್ಲರ ಪ್ರೋತ್ಸಾಹ ಇದಕ್ಕೆ ದೊರೆಯುತ್ತೆ ಅಂತ ಅನ್ಕೊಳ್ತೀನಿ. Thank you, ನಮಸ್ಕಾರ.
ಆತ್ಮೀಯರೇ, ನಮ್ಮ ಧಾತ್ರಿ ಸಂಸ್ಥೆಯ ನಿರ್ದೇಶಕರು, ಪ್ರಸ್ತುತ ನಮ್ಮ ಭಾರತೀಯ ರಂಗ ಶಿಕ್ಷಣ ಕೇಂದ್ರ ರಂಗಾಯಣದ ಶಿಕ್ಷಕರಾಗಿರ್ತಕ್ಕಂಥ ಶ್ರುತಿ ವಿ ಅವರು ಮಾತಾಡಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ.
Thank you ನನ್ನನ್ನು ಆಹ್ವಾನ ಮಾಡಿದ್ದಕ್ಕೆ. ಧಾತ್ರಿ ರಂಗ ಸಂಸ್ಥೆ ಬಳ್ಳಾರಿಯಲ್ಲಿ ಒಂದು ತಂಡ ಕಟ್ಕೊಂಡಿದೆ. ಬಳ್ಳಾರಿಯಿಂದ ಒಳಗೆ ಸಿರಿಗೇರಿ ಅನ್ನೋ ಗ್ರಾಮದಲ್ಲಿ ಈ ತಂಡ ವರ್ಕ್ ಮಾಡ್ತಾ ಇದೆ. ಶುರುವಿನಲ್ಲಿ 2018-19 ಆ ಟೈಮಲ್ಲಿ ಈ ತಂಡ ರಿಜಿಸ್ಟ್ರೇಷನ್ ಮಾಡಿಸುವಾಗ ಈ ತಂಡದ ಹತ್ರ ಆ ಥರ ಏನೂ ಇರಲಿಲ್ಲ, ಯಾವ ಅಸೆಟು ಇರಲಿಲ್ಲ. ಕಾಸ್ಟ್ಯೂಮ್ ಆಗಿರ್ಬೋದು, ಸೌಂಡ್ ಬಾಕ್ಸ್ ಆಗಿರ್ಬೋದು, ಲೈಟ್ಸ್ ಆಗಿರ್ಬೋದು, ಯಾವ ಅಸೆಟು ಇರಲಿಲ್ಲ. ನಿಧಾನಕ್ಕೆ ತುಂಬಾ ಬೇರೆ ಬೇರೆಯವ್ರ ಹತ್ರ ಇವರು ಸಾಲಗಳನ್ನ ತಗೊಂಡು ಒಂದು ಯಾರ್ಯಾರು ಪ್ರೊಫೆಷನಲಿ ಪಾಸ್ ಔಟ್ ಆಗಿದ್ದಾರೆ ಮತ್ತೆ ಯಾರ್ಯಾರು ಥಿಯೇಟರ್ ಇಂಟ್ರೆಸ್ಟ್ ಇದೆ ಅಂತಹ ನಟರನ್ನ ತಗೊಂಡು ಇವರು ಒಂದು ತಿರುಗಾಟವನ್ನ ಶುರು ಮಾಡ್ತಾರೆ.
ಆಲ್ಮೋಸ್ಟ್ ಇವರು ಒಂದು ಲೋನ್ ಅನ್ನು ತಗೊಂಡು ಆಲ್ ಓವರ್ ಕರ್ನಾಟಕದಲ್ಲಿ ಇವರು ನಾಟಕಗಳನ್ನ ಶುರು ಮಾಡ್ತಾರೆ. ತುಂಬಾ ಕಷ್ಟದ ದಿನಗಳಲ್ಲಿ ಆ ಊರಿನಲ್ಲಿ ಒಂದು ನಾಟಕ ಅಂತಂದ್ರೆ ಒಂದು ಕಂಪನಿ ಥಿಯೇಟರ್, ಏನ್ ನಾಟಕ ಇದೆ, ಬಯಲಾಟ, ದೊಡ್ಡಾಟ, ಆ ತರ ನೋಡ್ಕೊಂಡು ಬಂದವರು ಆ ಹಳ್ಳಿ ಜನ. ಆ ಹಳ್ಳಿ ಜನಕ್ಕೆ ಇವರು ಯಾವ ರೀತಿ ಎಜುಕೇಟ್ ನ ಮಾಡ್ತಾರೆ, ಒಂದು ನಾಟಕ ನೀನಾಸಂ ನಾಟಕಗಳನ್ನ ಕರೆಸಿ, ಮತ್ತೆ ಕರ್ನಾಟಕದಾದ್ಯಂತ ಬೇರೆ ಬೇರೆ ಯಾರ್ಯಾರು ಒಳ್ಳೊಳ್ಳೆ ನಾಟಕಗಳನ್ನ ಮಾಡಿದ್ದಾರೆ ಆ ನಾಟಕಗಳನ್ನ ಕರೆಸಿ ಯಾವ ರೀತಿ ಆ ಜನಕ್ಕೆ ಎಜುಕೇಟ್ ಮಾಡ್ತಿದ್ದಾರೆ. ಅಲ್ಲಿಂದ 2017-18ರಿಂದ ಶುರುವಾಗಿದ್ದು ಇಲ್ಲಿವರೆಗೂ ಅವರು ಆಲ್ಮೋಸ್ಟ್ ನಾನು ನೋಡ್ತಾ ಬಂದ ಹಾಗೆ ಸುಬ್ಬಣ್ಣ ಅವರು, ನೀನಾಸಂನ ಸಂಸ್ಥಾಪಕರಾದ ಸುಬ್ಬಣ್ಣ ಅವರು ಹೇಳಿದ ಹಾಗೆ ನಿಮ್ಮ ಹಳ್ಳಿಯಲ್ಲೇ ಹೋಗಿ ಕೆಲಸ ಮಾಡಿ, ಅಲ್ಲಿ ಎಜುಕೇಟ್ ಮಾಡಿ ಅಂತ ಇವರು ಕೂಡ ಮಂಜು ಸಿರಿಗೇರಿ ಅವರು ಅವರ ಊರಿನಲ್ಲಿ ಅವರ ಹಳ್ಳಿಯಲ್ಲಿ ಜನರಿಗೆ ಎಜುಕೇಟ್ ಮಾಡ್ತಾ ಇದ್ದಾರೆ. ಇದೊಂದು ಸಂತೋಷದ ವಿಷಯ. ಮತ್ತೆ ಕರ್ನಾಟಕದಾದ್ಯಂತ ತುಂಬಾ ಜನ ನಟರು ಆ ತಂಡದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಮೊದಲನೇ ಸರಿ ಮೈಸೂರಲ್ಲಿ 3 ನಾಟಕಗಳು ಧಾತ್ರಿ ರಂಗ ಸಂಸ್ಥೆಯಿಂದ ಆಗ್ತಾ ಇದೆ. ಇದು ಖುಷಿ ವಿಚಾರ. Thank you sir. So ನೀವು ಸರಸ್ವತಿ ಆಗಲೇ, ಮೋಳಿಗೆ ಮಾರಯ್ಯ ಮತ್ತೆ ಶ್ರೀಕೃಷ್ಣ ಸಂಧಾನ ಒಳ್ಳೆ ನಾಟಕಗಳು ಕರ್ನಾಟಕದಾದ್ಯಂತ ಪ್ರದರ್ಶನಗಳಾಗ್ತಾ ಇದೆ. ಸೊ ದಯಮಾಡಿ ನೀವೆಲ್ಲ ಈ ಪ್ರದರ್ಶನವನ್ನ ನೋಡಿ ಹರಸಿ ಹಾರೈಸಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತೀನಿ. Thank you, thank you sir.
ಬಂದಿದ್ದಾರೆ, ಮಧ್ಯಾಹ್ನ ಬರ್ತಾರೆ, 3 ದಿನಗಳ ಕಾಲ ಇದ್ದು ಮತ್ತೆ ಬೇರೆ ಬೇರೆ ಕಡೆ ಹೋಗ್ತಾರೆ. ಏನ್ ನಮ್ಮ ನೀನಾಸಂನ ತಿರುಗಾಟ ಅಂತ ಏನಿತ್ತು ಹಾಗೆ ಅದೇ ತರದ 3 ನಾಟಕವನ್ನು ತಗೊಂಡು 2014-15ರಿಂದನೂ ಕೂಡ ಒಂದು ನಿರಂತರ ಪ್ರಯಾಣವನ್ನು ಮಾಡ್ತಿದ್ದಾರೆ. ಈ ಸಂದರ್ಭದಲ್ಲಿ ಸಂಚಲನ ಅವರನ್ನ ಪ್ರೀತಿಯಿಂದ ಸ್ವಾಗತಿಸಿ ಆಯೋಜಿಸಿದ್ದೇವೆ. ಮೊದಲನೇ ದಿನ ಸರಸ್ವತಿ ಯಾಗಲಲ್ಲಿ ನಾಟಕ, ನಮ್ಮ ಮೊದಲ ಅಕ್ಷರದ ತಾಯಿ ಅಂತ ನಾವೇನ್ ಕರಿತೇವೆ, ಸಾವಿತ್ರಿಬಾಯಿ ಫುಲೆ ಅವರ ಅಕ್ಷರಯಾನವನ್ನು ಕುರಿತಾದಂಥ ನಾಟಕ. ಎರಡನೇ ದಿನ ನಮ್ಮ ಬಸವಣ್ಣವರ ಅನುಭವ ಮಂಟಪದಲ್ಲಿ ಯಾರೆಲ್ಲ ಇದ್ರು ಅಂತ ತಮಗೆಲ್ಲ ಗೊತ್ತಿದೆ, ನಮ್ಮ ಸಾಣೆಹಳ್ಳಿಯ ಸ್ವಾಮೀಜಿಯವರ ರಚನೆಯ ಮುಳುಗೆ ಮಾರೆಯ ನಾಟಕ ಇದೆ. ಮೂರನೇ ದಿನ ಪೌರಾಣಿಕ ಹಿನ್ನೆಲೆಯ ಶ್ರೀಕೃಷ್ಣ ಸಂಧಾನ ಅನ್ನುವಂಥ ಒಂದು ನಗೆ ನಾಟಕವನ್ನು ಕೂಡ ಇಟ್ಕೊಂಡು 3 ನಾಟಕಗಳನ್ನ 3 ದಿನ ಪ್ರದರ್ಶನ ಆಗುತ್ತೆ. ಆ ಪ್ರದರ್ಶನಕ್ಕೆ ನಿಮ್ಮೆಲ್ಲರ ಬೆಂಬಲವಿರಲಿ ಅಂತ ನಾನು ಈ 3 ದಿನ ತಾವು ಬನ್ನಿ, ಸಂಜೆ ನಾಟಕದಲ್ಲಿ ಪಾಲ್ಗೊಳ್ಳಿ, ನೀವು ಬಂದ್ರೆ ಬಹಳ ಖುಷಿ ಆಗುತ್ತೆ ಅನ್ನೋ ಮಾತನ್ನು ಹೇಳ್ತಾ ಈ ಸಂಚಲನ ರಂಗೋತ್ಸವದ ನಾಟಕದ ಮಾಹಿತಿ ನೀಡುವ ಈ ಪತ್ರಿಕಾಗೋಷ್ಠಿಗೆ ಅತ್ಯಂತ ಪ್ರೀತಿಯಿಂದ ಬಂದು ಶುಭಾಶಯದ ನುಡಿಗಳು ಹೇಳಿದಂತ ನಮ್ಮ ಅಹಿಂದ ಜವಾಬ್ದಾರವರಿಗೆ, ಹಿರಿಯ ರಂಗಕರ್ಮಿ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದಂಥ ರಾಜಶೇಖರ್ ಕದಂಬರವರಿಗೆ, ಮತ್ತೆ ಮಕ್ಕಳೆಲ್ಲರಿಗೂ ಗುರುವಾಗಿದ್ದಂಥ, ಈಗಲೂ ಕೂಡ ನಿರಂತರವಾಗಿ ಮಕ್ಕಳನ್ನು ತಯಾರು ಮಾಡುವಂತ ಕ್ರೀಡೆಯನ್ನು ತೊಡಗಿಸಿಕೊಂಡು ಬರ್ತಕ್ಕಂಥ ನಮ್ಮ ಡಾಕ್ಟರ್ ಜೆ ರವರಿಗೆ, ನಮ್ಮ ತಂಡದ ಹಿರಿಯರಾದಂಥ ರಾಧಾ ನಾರಾಯಣಗೌಡರವರಿಗೆ, ಯುವ ರಂಗ ನಿರ್ದೇಶಕರು, ನಮ್ಮ ಧಾತ್ರಿ ರಂಗ ಸಂಸ್ಥೆಯ ನಿರ್ದೇಶಕರು, ನಮ್ಮ ರಂಗಾಯಣದ ಭಾರತೀಯ ರಂಗ ಶಿಕ್ಷಣ ಕೇಂದ್ರದ ಶಿಕ್ಷಕರಾಗಿರ್ತಕ್ಕಂಥ ಶ್ರುತಿರವರಿಗೆ ನಾನು ಅತ್ಯಂತ ಪ್ರೀತಿಯಿಂದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.